ಯೋ ಪಾಂಡು, ಇದ್ಯಾಕೆ ಉಲ್ಟಾ ಬ್ರಷ್ ಮಾಡ್ತಿದೀಯೇ? ಅದ್ಯಾಕೆ ಒಳ್ಳೆ ಮುಲ್ಲಾಗ್ರ ಬಂದವನಂಗ ಆಡ್ತೀಯೇ?
ಜೋ ಪಾಂಡು, ಸೆಂಡ್ ಆಫ್ ಬರಲ್ಲೇನೋ?
ಹಾಯ್.
ಹಾಯ್, ರೆಡಿ ಆಗಿದ್ದೀರಾ?
ಹಾ, ರೆಡಿ ಆಗಿದ್ದೀನಿ. ಕಾಲೇಜಿಗೆ ಬೇಗ ಬನ್ನಿ.
ಜೋ ಕುಮಾರ, ಪೇಶ್ ಬರ್ತಿಲ್ಲ ನೋಡೋ. ಪಾಂಡು, ನಂಗೆ ಯಾರೋ ಹೊಡ್ದಿದ್ದು.
ನನ್ ಶತ್ರು.
ಲತ್ತೆ ನನ್ನ ಮಗನೇ, ನಾನಿವತ್ ಬಚಾವಾದೆ.
ನಾನಿವತ್ತೊಬ್ರಿಗೆ ಒಂದು ವಿಷಯ ಹೇಳ್ಬೇಕು.
ನೀನ್ ಯಾರಿಗೇನ್ ಹೇಳ್ಬೇಕು ಅಂತಿದ್ಯಾ ಅಂತ ನನಗ್ ಗೊತ್ತು. ಅಲ್ಲ್ ನೋಡು, ಅವರೇ ಬರ್ತಾ ಇದ್ದಾರೆ.
Hello Kumar. Hi.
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 Hi. Vitla ಇಲ್ಲಿ?
ಅವನ್ ಲತ್ತೆ ಅನ್ಕೊಂಡಿದ್ದೆ, ಇವಳು ದೊಡ್ಡ ಲತ್ತೆ. ಬರ್ತಾನೆ ಬರ್ತಾನೆ.
Let's go, ಬನ್ನಿ
ಬನ್ನಿ.
Aunty, aunty.
ಏನಮ್ಮ?
Aunty, iron box.
ಇಷ್ಟು ಬೇಗ ವೈಜಯಂತಿ ಇಸ್ತ್ರಿ ಮಾಡಿದ್ಲೇನ?
ಒಂದೇ ಡ್ರೆಸ್ ಆಂಟಿ ಇದ್ದಿದ್ದು.
ಹಂಗೇನ?
ಹ್ಮ್ ಹೌದು. ಅಂಕಲ್ ಇಲ್ಲಿ?
ಅಂಕಲ್ ಹೊರಗೋಗಾರ. ಬಾ, ಕಾಫಿ ಕುಡ್ದು.
ಆಯ್ತು ಆಂಟಿ, ಇವಾಗ ತಾನೇ ಆಯ್ತು. ಬರ್ತೀನಿ ಆಂಟಿ. ಹಲೋ.
ಹಲೋ.
ಪಾಂಡು, ಒಂದ್ ನಿಮಿಷ ಬಾಪ ಇಲ್ಲಿ.
ಪಾಂಡು, ಇರ್ಜಾ, ನಾನು ಬರ್ತೀನಿ.
ಎಲ್ಲಿಗೆ?
ಕಾಲೇಜಿಗೆ ತಾನೆ?
ಅಲ್ಲ.
ಇನ್ನೆಲ್ಲಿಗ್ ಜಾ?
ವಿಷ ತಗೊಳಕ್ಕೆ.
ವಿಷ? ಜೋ ಜೋ ಬೇಡಕ ಜಾ.
ನನಗೆ ಬೇಕು, ತಡೆಯೋದಕ್ಕೆ ನೀನ್ ಯಾರು?
ಇಷ್ಟು ಸಣ್ಣ ವಿಷಯಕ್ಕೆಲ್ಲ ವಿಷ ತಗೊಂಡರ್ಜಾ?
ಸಣ್ಣ ವಿಷಯನ ನೀನು ಗೊತ್ತಾಗಲ್ಲ.
ಕುಮಾರ, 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 ಪಾಂಡು ವಿಷ ತಗೊಂಬಿಟ್ಟನ್ ಕಜಾ.
ಏನ್ರಪ್ಪ ಜಗಳ ಗಿಗ್ಳ ಮಾಡಿದ್ರಿ ಹೆಂಗ?
ಏನೂ ಇಲ್ಲ ಸರ್, ಫೇರ್ವೆಲ್ ಡೇಗೆ ಬಾರು ಅಂದೆ, ಬರಲ್ಲ ಅಂದ.
ಆತ ಮೊದ್ಲೇ ಬಹಳ ಸೂಕ್ಷ್ಮ ಅದಾನ, ಏನಾರ ಹೆಚ್ಚು ಕಡಿಮೆ ಮಾಡೋಣ ಏನ?
ಜೋ, ಯಾಕ್ರೋ ಎಲ್ಲ ಅಳ್ತಾ ಇದೀರಾ? ನಂಗೂ ಸ್ವಲ್ಪ ವಿಷಯ ಹೇಳ್ರೋ.
ಯಾಕೋ ತಮ್ಮ ಹಿಂಗಾದಿ? ಫ್ರೆಂಡು ವಿಷ ತಗೊಂಡಾನ ಅಂತ ತಲೆಗೇನಾದ್ರು ಶಾಕ್ ಆತ ಹೆಂಗೆ?
ಪಾಂಡು ವಿಷ ತಗೊಂಬಿಟ್ಟವನೇ ವಿಠಲ, ವಿಷ ತಗೊಂಬಿಟ್ನಲ್ಲೋ.
ರಂಗ, ಕುಮಾರ, ಹರಿ, ಪಾಂಡು ವಿಷ ತಗೊಂಡ್ಬಿಟ್ಟನು. ಅಯ್ಯಯ್ಯೋ, ಪಾಂಡು ವಿಷ ತಗೊಂಡ್ಬಿಟ್ಟಾನು.
ಏನಾರ ಕಾಗ್ದ ಗಿಗ್ದ ಬರ್ದಿಟ್ಟನ ನೋಡ್ರಪ್ಪ.
ಎಲ್ಲ ಚೆಕ್ ಮಾಡಿದ್ವಿ, ಏನೂ ಇಲ್ಲ.
ಅವ ಪಾಠ ಹೇಳೋ ಮಾಸ್ತರಾಗಿ ಇಂಥ ಕೆಲ್ಸನ ಮಾಡೋದು.
ವಿಷ ತಗೊಳ್ಳೋಂತ ಕಷ್ಟ ಏನಾಗಿತ್ತ ಅವನ್ಗ?
ಈಗೇನ್ ಮಾಡೋದು ನೋಡ್ರಪ್ಪ, ನೀವೆಲ್ಲ ಆಸ್ಪತ್ರೆಗೆ ಹೋಗಿ ಲಘು ನುಡುಕ್ರಿ. ಅಯ್ಯೋ ಅಳ್ಬೇಡ್ವೆ ಅಳ್ಬೇಡ್ವೆ, ಏನು ಆಗೋದಿಲ್ಲ, ಏನು ಆಗೋದಿಲ್ಲ.
ಆ ಮಗು ನಿಜವಾಗ್ಲೂ ಸತ್ತೋಗಿರ್ತಾನ.
ಎದಕ್ಕೆ ಕೆಟ್ಟ ಆಲೋಚನೆ ಮಾಡ್ತಿ? ಲಘು ನೋಡ್ರಪ್ಪ, ಏನ್ ನಿಂತಿರಿ, ಲಘು ನೋಡ್ರಿ, ಹೊಡ್ರಪ್ಪ, ಬೇಗ ಹೊಡ್ರಿ. ಸಿದ್ಧಾರೂಢ ಸ್ವಾಮಿ, ನಮ್ಗೆ ಯಾಕೆ ಹಿಂಗ್ ಕಾಡಕತ್ತಿಯಪ್ಪ?
ಎಲ್ಲೋಗಿರ್ಬೋದು?
ಅಯ್ಯೋ ನನ್ನ ಮಗ ಪಾಂಡುಗೆ ಏನಾಯ್ತು? ಎಲ್ಲಿ ಪಾಂಡು? ಅಯ್ಯೋ
ಸರ್, ಪಾಂಡವನವರು ಅಡ್ಮಿಟ್ ಆಗಿದ್ದಾರೆ. ಪಾಂಡವನವರಲ್ಲ, ಪಾಂಡುರಂಗನವರು ಒಬ್ಬರು ಇಲ್ಲಿದ್ದಾರೆ ನೋಡಿ.
ಪಾಂಡುಗೆ ಯಾರು ಏನಂದ್ರು? ಅವನು ಯಾಕೆ ವಿಷ ಕುಡ್ದ? ಅಯ್ಯೋ, ನಮಗೊಂದು ಮಾತು ಹೇಳಿದ್ದಿದ್ರೆ ನಾವೆಲ್ಲ ಸೇರಿ ಬಗೆಹರಿಸ್ತಿದ್ವಲ್ಲ. ರಂಗ, ಅರೇ ಪಾಂಡು ಎಲ್ಲಪ್ಪ? ಪಾಂಡು ಎಲ್ಲಿ? ಅಯ್ಯೋ ಅಯ್ಯೋ, ನಮ್ಮ ಪಾಂಡುಗೆ ಏನಾಯ್ತು? ಪಾಂಡು, ಪಾಂಡು ಪಾಂಡು ಏ ನಮ್ ಪಾಂಡು ರೀ, ನಮ್ ಪಾಂಡು ನಮ್ ಪಾಂಡು ರೀ. ಏನ್ರಿ ಅವನು ನಮ್ ಪಾಂಡು ಅಂತ ಹೇಳ್ತಾ ಇಲ್ವಾ? ಅಯ್ಯ ಹೋಗಯ್ಯ, ನಮ್ ಪಾಂಡು ಅಂದ್ರೆ ಏ ಏನೇನೋ ಮಾತಾಡ್ತಾ ಇದ್ದಾನೆ.
ಏ ಒದ್ರಾಡ್ಬೇಡ್ರಿ, ಒದ್ರಾಡ್ಬೇಡ್ರಿ, ಅಯ್ಯೋ ಒದ್ರಾಡ್ಬೇಡ್ರಿ, ಒಳಗ್ ಬರ್ರಿ.
ಹೋಗಯ್ಯ, ಗೊತ್ತಿಲ್ಲ ನಮ್ಗೆ, ಹೋಗೋ. ನಮ್ ಪಾಂಡು
ಬರ್ರಿ ಒಳಗೆ, ಜನ ಯಾರ್ದೋ ತೀರ್ಮಾನ ಮಾಡೋಣ ಬರ್ರಿ.
ಹೋಗಯ್ಯ.
ಏ ಬರ್ರಿ, ತೀರ್ಮಾನ ಮಾಡೋಣ.
ಅಯ್ಯೋ ಪಾಂಡು, ಸಮಾಧಾನ ಮಾಡ್ಕೊಳ್ಳೆ, ಸಮಾಧಾನ.
ಪಾಂಡು ನಮ್ ಪಾಂಡುನೋಯಪ್ಪ.
ಗೋಪಾಲಯ್ಯನವ್ರೆ, ಅವ್ನು ನಮ್ ಪಾಂಡು ರೀ, ನಮ್ ಪಾಂಡು.
ಅಲ್ಲ ನಾ ಕೇಳೋದು.
ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ ಪ್ಲೀಸ್. ಏನಾಗಿದೆ? ಯಾಕೆ?
ರೇ ಗೋಪಾಲಯ್ಯನವ್ರೆ, ಗೋಪಾಲಯ್ಯನವ್ರೆ, ಅವನು ನಮ್ ಪಾಂಡು ರೀ,
ಅಯ್ಯೋ ಅಯ್ಯೋ ಒದ್ರಾಡ್ಬೇಡ್ರಿ. ಅಯ್ಯ ಅಯ್ಯೋ ಒಳ್ಳೆ
ಕೊಡೋಚೇಸರು
ನಮ್ ಮಾತ್ ಕೇಳ್ರಿ.
ಗ್ರಾಚಾರಕ್ ಬಂತಲ್ಲಪ್ಪ ಸಿದ್ಧಾರೂಢ ಸ್ವಾಮಿ, ಕಾಪಾಡಪ್ಪ.
ಯೋ ಒದ್ಲಯ್ಯ ಮಾದಯ್ಯ ದಂತ
ನಮ್ ಪಾಂಡು ರೇ, ಪಾಂಡು ರೇ, ಏನ್ ನೀವ್ ಹೇಳ್ತಾ ಇರೋದು? ಅವ್ನು ನಮ್ ಪಾಂಡು. ಪಾಂಡು, ಪಾಂಡು, ಪಾಂಡು,
ಪಾಂಡು ಪಾಂಡು ಹಿಂದ್ ಬಾಗ್ಲಿಕ್ ಬರ್ರಿ, ಹಿಂದ್ ಬಾಗ್ಲಿಕ್ ಬರ್ರಿ. ಪಾಂಡು ಪಾಂಡು ಬಾಗಿಲ್ ತೆಗಿಯಪ್ಪ.
ಪಾಂಡು, ಬಾಗಿಲು ತೆಗಿಯೋ ಮಗ, ಬಾಗಿಲು ತೆಗಿಯಲ್ಲ ಪಾಂಡು, ಪಾಂಡು.
ಪಾಂಡು ಬಾಗಿಲ್ ತೆಗಿಯೋ, ಬಾಗಿಲ್ ತೆಗಿಯೋ.
ಪಾಂಡು
ಪಾಂಡು
ಇರೇ ಇರೇ ಇರೇ.
ಕುಮಾರ, ಈ ಭೂಮಿ ಮೇಲೆ ಕಾಣಿಸ್ಕೊಳ್ಳೋ ಪ್ರತಿಯೊಂದು ವಸ್ತುನು ನಾವು ನಮ್ಮದು ಮಾಡ್ಕೊಂಡ್ಬಿಡಬಹುದು. ಆದರೆ ಆದರೆ ಈ ಪ್ರೀತಿ ಇದೆಯಲ್ಲ, ಇದನ್ನು ನಮ್ಮದು ಮಾಡ್ಕೊಳ್ಳೋದು ತುಂಬ ತುಂಬ ಕಷ್ಟ ಅನ್ಸುತ್ತೆ. ನಾನು ಪ್ರೀತಿನ ಚಾಮರ ಬೀಸಿ ಕರೆದೆ, ಅದರಲ್ಲಿ ಪ್ರೀತಿ ಸುಗಂಧನೇ ಇರಲಿಲ್ಲ ಅನ್ಸುತ್ತೆ. ಆದರೆ ನೀನು ಬರೀ ಕಣ್ಣು ರೆಪ್ಪೆಯಲ್ಲಿ ಕರೆದೆ, ಅದರಲ್ಲಿ ಪ್ರೀತಿಯ ಗಂಧ ತುಂಬಿತ್ತು. ಅದಕ್ಕೆ ಪ್ರೀತಿ ನನಗೆ ಸಿಗಲಿಲ್ಲ. ಎಸ್, ತಗೋ, ಪ್ಲೀಸ್ ತಗೋ. ನಾನು ಕೈಗೆ ಸಿಗದೇ ಇರೋ ಗಗನ ಕುಸುಮಕ್ಕೆ ಆಸೆ ಪಟ್ಟೆ, ಆದರೆ ಅದು ಬರೀ ಆಸೆ ಆಸೆನೇ ಆಗೋಯ್ತು. ಪ್ರತಿಯೊಬ್ಬ ಮನುಷ್ಯನಿಗೂ ಹಣೆ ಬರಹ ಅಂತ ಇರುತ್ತೆ. ಆದರೆ ಆದರೆ ಪ್ರೀತಿಸಿದವನಿಗೆ ಹೃದಯದ ಬರಹ ಅಂತಾನೂ ಇರುತ್ತೆ. ಆ ಹೃದಯದಲ್ಲಿ ನಿನ್ನ ಹೆಸರು ಬರೆದಿತ್ತು. ಅದಕ್ಕೆ ಇದೆಲ್ಲ ನಿಂದು ನಿಂದು. Best of luck. ತಗೊಳ್ಳಿ ಆಂಟಿ.
ಲೇ, ನೀ ವಿಷದ ಬಾಟ್ಲಿ ಎದಕ್ ತರಕ್ ಹೇಳ್ದಿ?
ಮನಿಯಾಗ ತಿಗ್ನಿ ಕಾಟ ಜಾಸ್ತಿ ಆಗಿತ್ ನೋಡು, ಅದಕ್ಕ.
ಅವ್ವ, ಅಪ್ಪ, ಬನ್ನಿ ನಮ್ಮ ಹಳ್ಳಿಗೆ ಹೋಗೋಣ.
ಪಾಂಡು, ಸ್ವಲ್ಪ ನಿಲ್ಲಿ. ಎಲ್ಲಿ ಹೋಗ್ತಾ ಇದ್ದೀರಾ? ನಮ್ ಮದ್ವೆ ನೋಡ್ದೆ ಹಾಗೆ ಹೋಗ್ತಿದ್ದೀರಾ?
ಸರ್, ನಿಮ್ ಮಗಳನ್ನ ನಾನ್ ಮದ್ವೆ ಆಗ್ತೀನಿ.
ಏ ಕುಮಾರ, ಮಿತ್ರದ್ರೋಹಿ, ಪಾಂಡು ಮೋಸ ಮಾಡ್ತೀಯೇನೋ?
ಜೋ ಪಾಂಡು, ನೀನೇನ್ ದಾನಶೂರ ಕರ್ಣನ್ ತಮ್ಮನಾ? ಆ ಬೆಂಗಳೂರಿಗೆ ಕರ್ಕೊಂಬಂದವನ್ ನೀನು, ಹುಡುಗಿನ ಲವ್ ಮಾಡೋ ಕಾರಣನು ನೀನು. ಈಗ ನಮ್ಮಿಬ್ರು ಮದುವೆ ಮಾಡಿಸ್ದೆ ಎಲ್ಲಿಗೆ ಜಾ ಹೋಗ್ತೀಯಾ?
ಲೇ ಶಕುನಿ, ಅವನ್ ಎದೆ ಬಗ್ದಿದ್ ಸಾಲ್ದೆ ಈಗ ಮದ್ವೆನೂ ಮಾಡ್ಸು ಅಂತೀಯಾ?
ಯಾಕ್ರಲ್ಲಿ ಹಿಂಗ್ ಆಡ್ತಿದ್ರ? ನನ್ಗೇನು ಅರ್ಥ ಆಯ್ತಿಲ್ಲ, ತಲೆ ಕೆಡ್ತಿದೆ.
ಅಪ್ಪ, ನಾನು ಹೇಳ್ತೀನಿ ಪಾಂಡು, ನೀನ್ ತಿಳ್ಕೊಂಡಿರೋದೆಲ್ಲ ತಪ್ಪು ಕಜ. ನಾನು ಪ್ರೀತಿಸಿದ್ದು ನಾನು ಪ್ರೀತಿಸಿದ್ದು ಪೂರ್ಣಿಮಾನ. ವೈಜಯಂತಿ, ಯಾವತ್ತಾದ್ರೂ ನಾನು ನಿಮ್ಮ ಹತ್ರ ಆ ಥರ ನಡ್ಕೊಂಡಿದ್ದೀನ? ನಾನು ಲೆಟರ್ ಕೊಟ್ಟಿದ್ದು ಪೂರ್ಣಿಮಾಗೆ. ಹಲೋ
ಹಲೋ, ಬನ್ನಿ ಕುತ್ಕೊಳ್ಳಿ.
ಮನೇಲಿ ಯಾರು ಇಲ್ವಾ?
ಇಲ್ಲ, ವೈಜಯಂತಿ ಹೊರಗಡೆ ಹೋಗಿದ್ದಾಳೆ. ಕಾಫಿ ತರ್ತೀನಿ, ಸ್ವಲ್ಪ ತರ್ತೀನಿ.
ಏ ಬೇಡ ಬೇಡ.
ಹ್ಮ್, ಎಲ್ಲಿ ಹೋದ್ರು ಇವರು?
ಪೂರ್ಣಿಮಾ ಅವರೇ,
ಹ್ಮ್, ಬನ್ನಿ ಬನ್ನಿ.
ವೈ ಜಯಂತಿ ಅವ್ರಿಲ್ವಾ?
ಇಲ್ಲ, ಯಾಕೆ?
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ, ಒಳಗಿದ್ದಾರೆ, ಕರೀರಿ ಕರೀರಿ.
ಅಯ್ಯೋ, ಒಳ್ಳೆ ತಮಾಷೆ ಆಯ್ತಲ್ಲ. ಅವ್ರೇನ್ ಸಾಲ ಕೊಡ್ಬೇಕಾ? ಇದ್ರು ಇಲ್ಲ ಅಂತ ಹೇಳೋಕೆ.
ಆಂಟಿ ಮುಂದಿರ್ಬೋದಾ?
ಹ್ಮ್, ಇದ್ರು ಇರ್ಬೋದು ನೋಡಿ. ಕಾಫಿ ತಗೊಳ್ಳಿ, ಕಾಫಿ.
ಬೇಡ, thanks, ಬರ್ತೀನಿ.
ಅಕ್ಕ, ಕಾಫಿ ಕೊಡು.
ಜೋ ಕುಮಾರ, ಇಷ್ಟು ದಿನ ನನ್ನ ಜೊತೆಯಾಗಿದ್ದು ಇಷ್ಟೇ ಏನ್ ಜಾ ನೀನು ಅರ್ಥ ಮಾಡ್ಕೊಂಡಿದ್ದು? ಈ ವಿಷಯನ ಈ ವಿಷಯನ ಮುಂಚೆನೇ ನಂಗೆ ತಿಳಿಸಿದ್ದಿದ್ರೆ.
ಪಾಂಡು, ನನ್ನ ಕ್ಷಮಿಸ್ಬಿಡ್ಜ. ನಿನಗೆ ಆ ವಿಷಯ ಹೇಳ್ದವರ ಹಾಗೆ ನಾನೇ ಅವನಿಗೆ ಫಿಟ್ಟಿಂಗ್ ಇಟ್ಟಿದ್ದೆ.
ಪಾಂಡು, ನೀವೇ ನಮ್ಮ ಅಕ್ಕನಿಗೆ ಲೆಟರ್ ಬರ್ದಿದ್ದು ಅಂತ ನಿಮ್ಮನ್ನ ತಪ್ಪು ತಿಳ್ಕೊಂಡು ನಿಮ್ ಕೆನ್ನೆಗೆ ಹೊಡೆದೆ. ಆಮೇಲೆ ಗೊತ್ತಾಯ್ತು ಕುಮಾರಿ ಆ ಲೆಟ್ರನ್ ಬರ್ದಿದ್ದು ಅಂತ. ನೀವು ಫೇರ್ವೆಲ್ ಡೇಗೆ ಬಂದಾಗ ಎಲ್ಲ ವಿಷಯನೂ ತಿಳಿಸಿ ನಾನ್ ನಿಮ್ಮನ್ನು ಪ್ರೀತಿಸ್ತಾ ಇರೋ ವಿಷಯನ ನಿಮ್ಮ ಹತ್ರ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ. ಆದ್ರೆ ನೀವು ಬರ್ಲಿಲ್ಲ. ಆದ್ರೆ ಎಲ್ಲರಿಗೂ ಟೆನ್ಷನ್ ಕೊಟ್ಬಿಟ್ರಿ.
ನೀವು ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ನಂಗೆ ಗೊತ್ತು. ನೀವು ನನ್ನ ಪ್ರೀತಿಸ್ತಾ ಇರೋ ವಿಷಯ ನನಗೆ ಹೇಗೆ ಗೊತ್ತಾಯ್ತು ಅಂತನಾ? ನೀವು ನನ್ನ ಹತ್ರ ಹೇಳೋಕ್ ಧೈರ್ಯನೇ ಇಲ್ಲದೆ ನಿಮ್ ಡೈರಿನಲ್ಲಿ ನೀವು ಬರ್ತಿದ್ರಿ. ನನಗ್ ಬುಕ್ ಕಳ್ಸಿದ್ದು, ಎಕ್ಸಾಮ್ ಫೀಸ್ ಕಳ್ಸಿದ್ದು ಎಲ್ಲ ಬರ್ತಿದ್ರಿ. ಆ ಡೈರಿನ ನನಗ್ ತಂದ್ಕೊಟ್ಟು ನಮ್ಮಿಬ್ರ ಹೃದಯಕ್ಕೆ ಪ್ರೀತಿಗೆ ಸೇತುವೆ ಆದವರು ಅಂದ್ರೆ ಈ ಈ ಕುಮಾರ್.
ಮತ್ತೆ ರಂಗ ಅವತ್ತು ಹೇಳಿದಾಗ ಕಿಸ್ ಕೊಡ್ತಾ ಇದ್ದಿದ್ದು
ಅದು ಫೇರ್ವೆಲ್ ಡೇಗೆ ತೋರ್ಸೋಣ ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೆ. ವೈಜಯಂತಿ ಆ ದಿನ ಟಿ ಶರ್ಟ್ ಮೇಲೆ ಮುಟ್ಟಿದ್ದು ರೆಡ್ ಹಾರ್ಟ್ ಅಲ್ಲ, ಯೆಲ್ಲೋ ಹಾರ್ಟ್. ವೈಜಯಂತಿ ಪಾಂಡು ಒಂದಾದ್ರು ನೀವಿಬ್ರು ಒಂದಾಗಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಈಗಾಗ್ಲೇ ಇವಳಿಗೆ ಮದುವೆ ಆಗಿದೆ. ಮದುವೆ ಆದ ಒಂದು ಗಂಟೆಲ್ಲೇ ಇವಳು ಗಂಡ ತೀರ್ಕೊಂಡ್ಬಿಟ್ಟ. ಇವಳಿಂದ ಈ ರೀತಿ ಆಯ್ತು ಅಂತ ಜನ ಮಾತಾಡೋಕ್ ಶುರು ಮಾಡಿದ್ರು. ಆದ್ರಿಂದ ಇವಳು ಮನೆ ಬಿಟ್ಟು ಆಚೆನೆ ಹೋಗ್ತಿರ್ಲಿಲ್ಲ. ಇವಳು ಮದುವೆಗೋಸ್ಕರ ಮಾಡಿ ಸಾಲನ ತೀರಿಸ್ಲೇಬೇಕಲ್ಲ, ಅದಕ್ಕೋಸ್ಕರ ವೈಜಯಂತಿಗೆ ಪುಸ್ತಕಕ್ಕೆ ಎಕ್ಸಾಮ್ಗೆ ನಾ ದುಡ್ಡು ಕೊಡಕ್ ಆಗ್ತಾನೆ ಇರ್ಲಿಲ್ಲ. ಸಾಲ ಕೊಟ್ಟವರು ಮನೆ ಮುಂದೆ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ರು. ನನಗೆ ಇಬ್ರು ಹೆಣ್ಣು ಮಕ್ಕಳು, ನಾನು ಹೇಗಿರ್ಬೇಕು ಹೇಳಿ? ಇವಳು ಕಾಲಿಟ್ಟು ಮನೆ ಹಾಳಾಗೋಗುತ್ತೆ ಅಂತ ಜನ ಮಾತಾಡ್ಕೊಳಕ್ ಶುರು ಮಾಡಿದ್ಮೇಲೆ ಇವಳನ್ನ ಯಾರ ಮನೆಗೂ ಕಳ್ಸೋದು ಬೇಡ, ಇವಳು ನನ್ನ ಮನೇಲೇ ಸುಖವಾಗಿರ್ಲಿ. ಸರ್, ಆ ವಿಷಯ ಎಲ್ಲ ತಿಳಿದೆ ನಾನ್ ಪೂರ್ಣಿಮನ್ ಪ್ರೀತಿಸಿದ್ದು.
ಹೌದಪ್ಪ, ನಾನೇ ಎಲ್ಲ ವಿಷಯನೂ ಅವ್ರಿಗೆ ಹೇಳಿದ್ದೆ.
ನೋಡಿ ಯಜಮಾನ್ರೆ, ಮನುಷ್ಯರ ಹಣೆ ಬರ ಯಾರ ಕೈಯಲ್ಲಿಲ್ಲ. ಅದು ಯಾವ ಟೈಮಲ್ಲಿ ಏನೇನಾಗಬೇಕು ಅದಾಗ್ಲೇಬೇಕು.
ಜೋ ಮಗ, ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ದೆ ಕಣ್ಲಾ, ಇಂಥ ಹೆಣ್ಣನ್ ಪಿರಿತೆ ಮಾಡ್ದೆ ನೋಡು.
Hmm excuse me, side please, side please. Sir sir sir, ನಮ್ಮ ಪಾಂಡು ವಿಷ ತಗೊಂಬಂತೆ.
ಏನಪ್ಪಾ? ಆ
ತುಂಬಾ ಮೋಸ ಅಲ್ವಾ ಸರ್? ನಮಗೂ ಸ್ವಲ್ಪ ಕೊಟ್ಟಿದ್ರೆ ನಾವು ಹಚ್ಕೊಂಡು ಕುಡಿತಾ ಇದ್ವಿ.
ತಮ್ಮ, ಇದನ್ ಸ್ವಲ್ಪ ಹಿಡ್ಕೊಳಪ್ಪ.
ಕೊಡಿ ಸರ್.
ಮರುಗುಳಿ ಬಡದ್ನೆ, ನೀನ್ ನೀನು ಮಾತ್ರ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಕಣಲೇ.
ಏ ತಡಿಯತಮ್ಮ, ಅವ ಇನ್ನ ಶಾಕ್ನಿಂದ ಹೊರಗ್ ಬಂದಿಲ್ಲೋ.
ಓ ಏನ್ ಚೆನ್ನಾಗಿ ಸಂತೋಷ ಪಡ್ತಾ ಇದಾರೆ ನೋಡು. ನನ್ನ ಹಳ್ಳಿ ಗೆಳೆಯರು ಏನ್ ಸಾಧನೆ ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಆದ್ರೆ ಹಳ್ಳಿಯಿಂದ ಇಲ್ಲಿಗೆ ಬಂದು ಎಲ್ಲ ಫಸ್ಟ್ ಕ್ಲಾಸ್ ಅನ್ನೋ ಸೆಟಪ್ ಮಾಡ್ಕೊಂಡ್ಬಿಟ್ರು. ಜೊತೆಗೆ ಡಿಗ್ರಿ ಸರ್ಟಿಫಿಕೇಟ್ ಬೇರೆ ತಗೋತಾ ಇದಾರೆ. ಸದ್ಯ ನನ್ ಜಾಬ್ ತೊಂದರೆ ಆಗದೆ ಹೋದ್ರೆ.